ರೈತ ಸಂಘದವರು ಸುಮಾರು ಸಾರ್ವಜನಿಕ ಬದುಕಿನಲ್ಲಿ ನಾನು ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇಲ್ಲ. ಈಗ ನಾನು ರೈತ ಸಂಘದಲ್ಲಿದ್ದನು. ಮುಖ್ಯವಾಗಿ ನಂಜುಂಡಸ್ವಾಮಿ, ಸುಂದರೇಶು ಇವರ ಇದರಲ್ಲಿ ಪಳಗಿರೋದು. ನಾವು ಪಕ್ಕ ಕಾಂಗ್ರೆಸ್ ವಿರೋಧಿಗಳು, ಪಕ್ಕ ಕಾಂಗ್ರೆಸ್ ವಿರೋಧಿಗಳು. ಹೆಗಡೆ ಟೈಮ್ನಲ್ಲೂ ಆ ಹಿಂದ್ಲ ಟೈಮ್ನಲ್ಲೂ ನಾನು ಬೆಂಗಳೂರು ಜೈಲಲ್ಲಿ ಇದ್ದೆ ಒಂದು ತಿಂಗಳು. ನಾವು ಪಕ್ಕ ಕಾಂಗ್ರೆಸ್ ವಿರೋಧಿಗಳು, ಪಕ್ಕ ಕಾಂಗ್ರೆಸ್ ವಿರೋಧಿಗಳು. ಹೆಗಡೆ ಟೈಮ್ನಲ್ಲೂ ಹಿಂದ್ಲ ಟೈಮ್ನಲ್ಲೂ ನಾನು ಬೆಂಗಳೂರು ಜೈಲಲ್ಲಿ ಇದ್ದೆ ಒಂದು ತಿಂಗಳು, ಬಳ್ಳಾರಿ ಜೈಲಲ್ಲೂ ಇದ್ದೆ. ಈಗ ಕಾಂಗ್ರೆಸ್ನವರಿಗೆ ಪರವಾಗಿ ಪ್ರಚಾರ ಮಾಡೋಕ್ಕೆ ನಾವು ಬಂದಿಲ್ಲ ಖಂಡಿತ. ನಾವು ವ್ಯವಸ್ಥೆ ಏನಿದೆಯೋ ಆ ವ್ಯವಸ್ಥೆ ವಿರುದ್ಧ ಮಾತ್ರ ಹೋರಾಟಕ್ಕೆ ಮಾಡ್ಕೊಂಡಿದ್ವಿ. ನಮಗೆ ಅದೇ ನಂಜುಂಡಸ್ವಾಮಿ ಕಳಿಸಿದ್ದು ಮುಖ್ಯವಾಗಿ ವ್ಯವಸ್ಥೆ ವಿರುದ್ಧ ಓಡಾಡಿ ನೀವು ಅಂತ. ನೋಡಿ, ನಮ್ಮ ರೈತರು ಒಂದು ಚಳುವಳಿ ಮಾಡಿದ್ರು ಡೆಲ್ಲಿಲಿ. ಆ ಚಳುವಳಿನ ಏನು ಮಾಡಿದ್ರು ಗೊತ್ತಾ? ಎಲ್ಲ ಶ್ರೀಮಂತ ರೈತರು ಮಾಡ್ತಕ್ಕಂಥ ಚಳುವಳಿಯಿಂದ ಏನೇನೋ ಮಾಡಿ ಅಲ್ಲಿ ಸುಮಾರು ಜನ ಸತ್ತೋಗ್ಬಿಟ್ರು, ಭಾಳ ಜನ ಸತ್ತೋಗ್ಬಿಟ್ರು. ಆ ಚಳುವಳಿಯಿಂದ ಪ್ರತಿಫಲ ಏನೂ ಕಂಡಿಲ್ಲ ನಾವು. ನಮ್ಮ ಮುಂದೆ ಕಾಣ್ತಿರೋದು ಏನು ಗೊತ್ತಾ? ಈಗ ಇರ್ತಕ್ಕಂಥ ಒಂದು ಸರ್ಕಾರ ಇದೆಯಲ್ಲ, ಅವರು ಬರೀ ಅದಾನಿ ಅಂಬಾನಿ ಇವರೇ ಕಾಣ್ತಿದ್ದಾರೆ. ನಮ್ಮ ರೈತರು ಕಾಣ್ತಲೇ ಇಲ್ಲ, ಕಾಣ್ತಾ ಇಲ್ಲ. ಏನೋ ನಾಯಿಗೆ ಮೂಳೆ ಎಸ್ತ್ರೆ ಆ ಮೂಳೆನ ಕಡ್ಕೊಂಡು ರಕ್ತ ಐತಲ್ಲ, ಹಂಗೆ ರೈತರಿಗೆಲ್ಲ ಒಂದು 2-2 ಸಾವಿರ 3 ಸಾವಿರ ಕೊಟ್ಬಿಟ್ಟು ಅಷ್ಟು ಬಿಟ್ಟರೆ ಇನ್ನೇನು ರೈತರು ಉಪಯೋಗ ಆಗಿಲ್ಲ. ನಾಯಿಗೆ ಮೂಳೆ ಎಸ್ತ್ರೆ ಆ ಮೂಳೆನ ಕಡ್ಕೊಂಡು ರಕ್ತ ಐತಲ್ಲ, ಹಂಗೆ ರೈತರಿಗೆಲ್ಲ ಒಂದು 2-2 ಸಾವಿರ 3 ಸಾವಿರ ಕೊಟ್ಬಿಟ್ಟು ಅಷ್ಟು ಬಿಟ್ಟರೆ ಇನ್ನೇನು ರೈತರು ಉಪಯೋಗ ಆಗಿಲ್ಲ. ಯಾವ ಸರ್ಕಾರ ಬಂದರೂ ಅಷ್ಟೇ, ಯಾಕೋ ರೈತರಿಗೆ ಏನೂ ಆಗ್ತಿಲ್ಲ. ಈಗ 5 ಎಕರೆ ಇರೋ ಜಮೀನನ್ನು ಏನೂ ಮಾಡೋಕ್ಕಾಗ್ತಿಲ್ಲ. ಸುಮ್ಮನೆ ಮನೆ ಕೂತು ನಿಮಗೆಲ್ಲ ಗೊತ್ತಿರಬೇಕು ಅಂತ ಮಾಡಿದ್ವಿ, ಏನು ಕೈಲಿ ಮಾಡೋಕ್ಕಾಗಲ್ಲ. ಅದಕ್ಕೇನು ಮಾಡ್ತಾನೆ, ಮಾರಾಟ ಮಾಡ್ತಾನೆ. ಮಾರಾಟ ಮಾಡಿ ತಿರ್ಗಿ ಕಾರ್ಪೊರೇಟ್ ಸೆಕ್ಟರ್ ಬರ್ತೈತೆ, 100 ಎಕರೆ, 100, 500 ಎಕರೆ, 1000 ಎಕರೆ. ತಿರ್ಗಿ ಅದಾನಿ ಸಮೂಹ ಇವರು ಎಲ್ಲ ಕಾರ್ಪೊರೇಟ್ ಸೆಕ್ಟರ್ ಕೂತ್ಕೊಂಡು ನಾವಲ್ಲಿ ಕೂಲಿಗಳಾಗ ಹೊಟ್ಟೋಗ್ತೀವಿ. ಈ ವ್ಯವಸ್ಥೆ ಬದಲಾವಣೆ ಆಗಬೇಕು. ಇದನ್ನು ಅತಿರೇಕಕ್ಕೆ ಹೋಗ್ಬಿಟ್ಟಿದೆ, ಈಗ ಸಿಕ್ಕಾಪಟ್ಟೆ ಅತಿರೇಕಕ್ಕೆ ಹೋಗ್ಬಿಟ್ಟಿದೆ. ಇದನ್ನು ಸರ್ಕಾರ ಈಗಾಗಲೇ 12 ವರ್ಷ 10 ವರ್ಷ ಆಯಿತು ಬಂದು, ಬದಲಾವಣೆ ಮಾಡೋಣ. ಹಿಂದೆ ಇಂದಿರಾ ಗಾಂಧಿನೇ ಬದಲಾವಣೆ ಮಾಡಿದಂಥ ಜನಶಕ್ತಿ ಇತ್ತು. ಆ ಜನಶಕ್ತಿ ತಿರ್ಗಾ ಎಚ್ಚೆತ್ಕೊಂಡು ಯಾರಿಗೆ ನಾವು ಮತ ಚಲಾಯಿಸ್ಬೇಕು ಅಂತದ್ದು ಯೋಚನೆ ಮಾಡಿ ಮತ ಕೊಡೋದು ವಾಸಿ ಅಂತ ನನ್ನ ಅಭಿಪ್ರಾಯ. ಇಷ್ಟು ಹೇಳಿ ನಾನು ಮಾಡ್ತೀನಿ.